ಮಳೆ ಹಿಂದಿನ ಸಾರಿ ಮಳೆ ಇರಲಿಲ್ಲ, ಬರಗಾಲ ಬಂತು. ಆವಾಗ ಅಡಿಕೆ ತೋಟಗಳು ಬಹಳಷ್ಟು ಹಾನಿ ಆಯಿತು. ಈ ವರ್ಷ ಮಳೆ ಬಂತು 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 ಬಂತು, 30 ವರ್ಷದ ಇತಿಹಾಸದ ಮಳೆ ಈ ವರ್ಷ ಬಂದು ಹೊಡೆದು ಇಡೀ ನಮ್ಮ ರೈತರ ತೋಟ ಎಲ್ಲ ಹಾಳಾಗಿ ಹೋಯ್ತು, ಸರ್ವನಾಶ ಆಗಿ ಹೋಯ್ತು. ಇವತ್ತು ನಮ್ಮ ಮಿನಿಸ್ಟ್ರಿಗೆ ಹೋಗಿ ಹೇಳಿದ್ರೆ ತೋಟದಲ್ಲಿ ಕೊಳೆ ರೋಗ ಬಂದಿದೆ ಅಂದಾಗ ಆಯ್ತು ಬ್ರದರ್ ಮಾಡ್ತೀನಿ ಅಂತಾರೆ. ಆವಾಗ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಕೊಳೆ ರೋಗಕ್ಕೆ ಏನು ಈಗ ಸುಮಾರು 17 ಕೋಟಿ ಏನೋ ಕೊಟ್ಟಿದ್ದೀನಿ ಅಂತ ನೀವಲ್ಲ ಮಂತ್ರಿಗಳು, ತೋಟಗಾರಿಕೆ ಮಂತ್ರಿಗಳು, ಮದಣ್ಣ ನಿಮ್ಮ ಬಗ್ಗೆ ಹೇಳಿದ್ದಲ್ಲ, ಮತ್ತೆ ನೀವು ತಪ್ಪು ತಿಳ್ಕೊಬಿಟ್ಟಿದ್ದೀರಿ. ಮತ್ತೆ ಅದಲ್ಲ, ತೋಟಗಾರಿಕೆ ಮಂತ್ರಿಗಳು ಅವ್ರಿಗೆ ಪಾಪ ಅವ್ರಿಗೆ ಏನಾಗಿದೆ, ಈ ಮಂತ್ರಿಗಳು ಕೊಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು. ಫಾರೆಸ್ಟ್ ಇಲಾಖೆ ಅಂದ್ರೆ ಯಾರಿಗೆ ಕೊಡ್ಬೇಕು? ಫಾರೆಸ್ಟ್ ಎಲ್ಲಿದೆ ಅಂಥವ್ರಿಗೆ ಇಲಾಖೆ ಕೊಡ್ಬೇಕು. ಅಡಿಕೆ ಬೆಳೆಗಾರರು ಎಲ್ಲಿದ್ದಾರೆ ಅಂಥವ್ರಿಗೆ ತೋಟಗಾರಿಕೆ ಕೊಡ್ಬೇಕು. ಇವ್ರಿಗೆ ಗೊತ್ತಿಲ್ಲ. ಹೋದ ಸರಿ ಹಿಂದಿನ ಸರಿ ಹಂಗೆ ಆಗಿದೆ. ಅದ್ಯಾರ ಕೇಂದ್ರ ಮಂತ್ರಿ ಅಡಿಕೆ ಅಂದ್ರೆ ಏನಂತ ಗೊತ್ತಿಲ್ಲ, ಇದಕ್ಕೆ ಯಾ ಹೇ ಅನ್ನಂತೆ, ಅದು ಗೊತ್ತಿಲ್ಲ, ಅದು ಹಾನಿಕಾರಕ ಅಂದ್ರೆ ಹೋಯ್ತು ಅಲ್ಲಿಗೆ. ಹಂಗೆ ಆ ಮಂತ್ರಿಗಳಿಗೆ ಗೊತ್ತಿರ್ಬೇಕದು. ಅದು ಗೊತ್ತಿಲ್ಲದ ಪರಿಸ್ಥಿತಿಲಿ ಹಿಂಗಾದ್ರೆ ನಮ್ಮ ರೈತರು ನೇಣಾಕುವಂತ ಪರಿಸ್ಥಿತಿ ಬಂದ್ಬಿಡ್ತದೆ. ಅದಾಗಬಾರ್ದು ಸ್ನೇಹಿತರೆ ಇವತ್ತು. ಹಾಗಾಗಿ ನಾನು ಜಾಸ್ತಿ ಮಾತಾಡೋದಿಲ್ಲ.